ಇವತ್ತಿನ ವಿಶೇಷ ಅಡಿಗೆಯಲ್ಲಿ ಸೋರೆಕಾಯಿ ಹಲ್ವಾವನ್ನು ಮಾಡ್ಕೊಂಬರೋಣ. ಬಾಯಲ್ಲಿ ಇಟ್ಟರೆ ಕರಗುತ್ತೆ, ಅಷ್ಟೊಂದು ರುಚಿ. ಆಂಜನೇಯ ಜಯಂತಿ ಆಗಿರೋದ್ರಿಂದ ಆಂಜನೇಯ ಸ್ವಾಮಿಗೆ ನೈವೇದ್ಯವಾಗಿ ಮಾಡಿರುವಂತಹ ಸ್ವೀಟ್ ರೆಸಿಪಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ತುರಿದಿರುವ ಸೋರೆಕಾಯಿ, ಹಾಗೆ ಒಣಕೊಬ್ಬರಿ ಚೂರು, ಗಟ್ಟಿ ಹಾಲು ತೊಗೊಂಡಿದ್ದೀನಿ, ತುಪ್ಪ, ಕೋವಾ ಐವತ್ತು ಗ್ರಾಮ್, ಗೋಡಂಬಿ, ದ್ರಾಕ್ಷಿ. ಇಷ್ಟು ಐಟಮ್ ಇದ್ದರೆ ರುಚಿಕರವಾಗಿರುವ ಹಲ್ವಾವನ್ನು ಮಾಡ್ಬೋದು. ಬನ್ನಿ ಮಾಡುವ ವಿಧಾನವನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಮೂರು ಕಪ್ಪಿನಷ್ಟು ತುರಿದಿರುವ ಸೋರೆಕಾಯಿ ತುರಿ ತೊಗೊಂಡಿದ್ದೀನಿ. ಈ ಒಂದು ಹಲ್ವಾವನ್ನು ಸೋರೆಕಾಯಲ್ಲಿ ಮಾಡ್ಬೋದು, ಬೂದುಗುಂಬಳಕಾಯಲ್ಲಿ ಮಾಡ್ಬೋದು. ರುಚಿಯಂತೂ ಸಖತ್ತಾಗಿ ಬರುತ್ತೆ. ಇಲ್ಲಿ ನಾನೊಂದು ಬಾಣಲೆಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಮೂರಿಂದ ನಾಲ್ಕು ಚಮಚ ತುಪ್ಪವನ್ನು ಹಾಕಿ ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ತುಪ್ಪ ಚೆನ್ನಾಗಿ ಕಾದ ಮೇಲೆ ಗೋಡಂಬಿ ದ್ರಾಕ್ಷಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಣಕೊಬ್ಬರಿ ಸಣ್ಣ ಸಣ್ಣದಾಗಿ ಚೂರು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಾಗಿರುವ ಡ್ರೈ ಫ್ರೂಟ್ಸನ್ನು ನೀವು ಹಾಕ್ಕೊಳ್ಬೋದು. ಒಣ ಕೊಬ್ಬರಿ ಚೆನ್ನಾಗಿರುತ್ತೆ ರುಚಿ ಅಂತ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಕೆಂಪು ಕಲರ್ ಆಗುವವರೆಗೂ ಫ್ರೈ ಮಾಡಿ ಇದನ್ನು ಒಂದು ಬೌಲಿಗೆ ತೆಗೆದಿಟ್ಕೊಳ್ಳೋಣ. ಈ ರೀತಿ ಗೋಲ್ಡನ್ ಬ್ರೌನ್ ಬರಬೇಕು. ಈಗ ಇದೇ ಬಾಣಲೆಗೆ ಸೋರೆಕಾಯಿನೂ ಹಾಕಿ ಒಂದು ಐದು ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದೇ ತುಪ್ಪದಲ್ಲಿ ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡು ನೀರಿನಂಶ ಎಲ್ಲ ಸ್ವಲ್ಪ ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಈಗ ನಾನು ಗಟ್ಟಿ ಹಾಲು ತೊಗೊಂಡಿದ್ದೀನಿ. ಒಂದು ಕಾಲು ಗ್ಲಾಸಷ್ಟು ಗಟ್ಟಿ ಗುಡ್ ಲೈಫ್ ಹಾಲನ್ನು ತೊಗೊಂಡಿದ್ದೀನಿ. ನೀವು ಯಾವುದೇ ತೊಗೊಂಡ್ರೂ ನೀರಿನಂಶ ಇರಬಾರ್ದು, ಗಟ್ಟಿಯಾಗಿರಬೇಕು. ಇಲ್ಲಾಂದರೆ ಹಾಲಿನ ಪೌಡ್ರು ಮಿಕ್ಸ್ ಮಾಡಿ ಹಾಕ್ಬೋದು. ಈಗ ಈ ಹಾಲು ಮತ್ತು ಸೋರೆಕಾಯಲ್ಲಿರುವ ನೀರಿನಂಶ ಎಲ್ಲ ಡ್ರೈ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ಮುಚ್ಚಿ ನಾವು ಬೇಯಿಸ್ಕೊಂಡಿದ್ದೀನಿ ನೋಡಿ. ಈಗ ನೀರಿನಂಶ ಎಲ್ಲ ಕಡಿಮೆ ಆಗಿದೆ. ಈ ಸ್ವಲ್ಪ ಈ ರೀತಿಯಾಗಿ ಹಾಲು ಮಿಕ್ಕಿದೆ ನೋಡಿ. ಬ ಸ್ವಲ್ಪ ಸ್ವಲ್ಪ ಗಟ್ಟಿ ಹಾಲು ಬರುತ್ತೆ. ಈ ರೀತಿ ಇದ್ದಾಗ ನಾವು ಸಕ್ಕರೆ ಹಾಕ್ಕೊಳ್ಳೋಣ. ಒಂದು ಮೂರು ಕಪ್ಪಷ್ಟು ತುರಿನ ತೊಗೊಂಡಿದ್ದೆ, ಒಂದು ಕಪ್ಪಷ್ಟು ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕಿದ ಮೇಲೆ ಮತ್ತೆ ನೀರಾಗುತ್ತೆ. ಮತ್ತೆ ಒಂದು ಐದು ನಿಮಿಷಗಳ ಕಾಲ ಇದನ್ನು ನಾವು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಕೂಡ ಅದರಲ್ಲಿ ನೀರಿನಂಶ ಇರಬಾರ್ದು. ಅಲ್ಲಿವರೆಗೂ ಇದನ್ನು ಸಕ್ಕರೆ ಪಾಕ ಆಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ನೀರಾಗೋಯ್ತು ಸಕ್ಕರೆ ಹಾಕಿದ ತಕ್ಷಣ. ಐದು ನಿಮಿಷಗಳ ಕಾಲ ದೊಡ್ಡ ಉರಿಯಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈ ಸಮಯದಲ್ಲೇ ಏಲಕ್ಕಿನ ಕುಟ್ಬಿಟ್ಟು ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಣಶುಂಠಿ ಇದ್ದರೆ ನೀವು ಒಣಶುಂಠಿನೂ ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಮತ್ತೆ ಐದು ನಿಮಿಷ ಇದನ್ನು ಬೇಯಿಸ್ಕೊಂಬರೋಣ. ಈಗ ನೋಡಿ, ಸ್ವಲ್ಪ ನೀರಿನಂಶ ಕಡಿಮೆ ಆಗಿದೆ. ಇವಾಗ ಕೋವಾ ಹಾಕ್ಕೊಳ್ತಾ ಇದ್ದೀನಿ.
ನೀರಿನಂಶ ಮತ್ತು ಸಕ್ಕರೆ ಅಂಶ ಎಲ್ಲ ಡ್ರೈ ಆಗೋ ಟೈಮಲ್ಲಿ ನಾವು ಕೋವಾನ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ನೀರಿನಂಶ ಇದ್ದಾಗ ಮಿಕ್ಸ್ ಮಾಡಿದರೆ ಒಂಥರ ಒಡೆದಂಗೆ ಆಗ್ಬಿಡುತ್ತೆ. ಹಾಗಾಗಿ ಕಂಪ್ಲೀಟಾಗಿ ಡ್ರೈ ಆದಮೇಲೆ ನಾವು ಕೋವಾವನ್ನು ಮಿಕ್ಸ್ ಮಾಡಿಕೊಂಡ್ರೆ ಹದವಾಗಿ ಈ ಸೋರೆಕಾಯಿಗೆ ತುರಿಗೆಲ್ಲ ಹತ್ಕೊಳ್ಳುತ್ತೆ. ಈಗ ನೋಡಿ, ತಳ ಬಿಟ್ಕೊಳ್ತಾ ಇದೆ, ಸಕ್ಕರೆ ಅಂಶ ನೀರಿನಂಶ ಎಲ್ಲ ಡ್ರೈ ಆಗ್ತಾ ಇದೆ. ನೀಟಾಗಿ ಇದೇ ರೀತಿ ಒಂದು ನಿಮಿಷಗಳ ಕಾಲ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಮತ್ತೆ ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕನ್ಸಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ನೀವು ಸ್ಟಾರ್ಟಿಂಗಲ್ಲಿ ಜಾಸ್ತಿ ಹಾಕಿರ್ತೀವಿ ನಾವು. ನೋಡಿ, ಇವಾಗ ಕಂಪ್ಲೀಟಾಗಿ ಇದು ತಳ ಬಿಟ್ಕೊಳ್ತಾ ಇದೆ. ಒಂದು ಕಾಲು ಗಂಟೆ ಬೇಕಾಗುತ್ತೆ ಈ ಒಂದು ಹಲ್ವಾ ಮಾಡೋಕ್ಕೆ. ಅಂದರೆ ಅಷ್ಟು ನಿಧಾನವಾಗಿ ನಾವು ಮಾಡಿಕೊಂಡ್ರೆ ಹಲ್ವಾ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ತುಂಬ ಪರ್ಫೆಕ್ಟಾಗಿ ಹಲ್ವಾ ರೆಡಿಯಾಗಿದೆ. ಈ ಒಂದು ರುಚಿ ನಿಮಗೆ ಯಾವ ಹೋಟೆಲಲ್ಲಿ ಕೂಡ ಸಿಗೋದಿಲ್ಲ. ಎಷ್ಟು ಆರೋಗ್ಯಕರವಾಗಿ ಮನೆಯಲ್ಲೇ ಸೋರೆಕಾಯಿ ಹಲ್ವಾವನ್ನು ಎಷ್ಟು ರುಚಿಕರವಾಗಿ ಮಾಡ್ಬೋದು ನೋಡಿದ್ರಲ್ಲ. ಆಂಜನೇಯ ಜಯಂತಿ ಆಗಿರೋದ್ರಿಂದ ಆಂಜನೇಯ ಸ್ವಾಮಿಗೂ ನೈವೇದ್ಯಕ್ಕೆ ಆಗುತ್ತೆ ಅಂತ ನಮ್ಮ ಮನೆಯ ಪ್ರಸಾದವಾಗಿ ಈ ಒಂದು ಹಲ್ವಾ ತುಂಬ ರುಚಿಕರವಾಗಿತ್ತು. ನೀವು ಒಮ್ಮೆ ತುಂಬ ಸುಲಭವಾಗಿ ಟ್ರೈ ಮಾಡಿ ನೋಡಿ, ಆರೋಗ್ಯವಾಗಿರುತ್ತೆ, ನಿಮ್ಮ ಮನೆಗೆಲ್ಲರಿಗೂ ಇಷ್ಟ ಆಗುತ್ತೆ. ಈ halwa recipe ತಿಂದವರು ವಾವ್ ಅನ್ನೋದು ಗ್ಯಾರಂಟಿ. ಇವತ್ತಿನ ಸೋರೆಕಾಯಿ ಹಲ್ವಾ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಗೌರಾಸ್ ಕಿಚನನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.